ಅಲ್ಲಿ ಮಹಾರಾಜ ರಂಜಿತ್ ಸಿಂಗ್.
ನಾವಿವಾಗ ಗುರು ಗೋವಿಂದ್ ಫೋರ್ಟ್ಗೆ ಹೋಗ್ತಿದೀವಿ. ಬನ್ನಿ, ನಿಮಗೆ ತೋರಿಸ್ತೀವಿ.
ಗುರು ಗೋವಿಂದ್ ಸಿಂಗ್ ಅವ್ರದ್ದು ಗರ್ ಮನೆ ಎಲ್ಲ ಬಿಟ್ಬಿಟ್ಟಿರ್ತಾರೆ.
ಇದು ಅಲ್ಲಿ ನಾವು ಇದು ಒಂದೇನೋ ಒಂದ್ ಇದ್ ನೋಡಕ್ ಹೋಗಿದ್ವಲ್ಲ
ಇದು ನೀರ್ ಯಾವ ನೀರು ಇದಕ್ಕೆ ಇಂದು?
ಆಯ್ತಾ?
ಅವ್ರು ಇವ್ರು ಕರ್ಕೊಂಡೋಗಿದ್ದಾಗ ಗುಹೆ ಒಳಗ ಒಂದ್ ಅನು
ಇದರಲ್ಲಿ ನೀರು. ಸೊ ಇದನ್ನ ದಾಟಿ ಹೊರಗೆ ಬರ್ಬೇಕು ಅವರು, ಅವ್ರ ಅವ್ರ ಅಟ್ಯಾಕ್ ಮಾಡ್ಬೇಕಂದ್ರೆ.
ಹ್ಮ್ ಅಟಕ್ ಮಾಡಕ್ಕೆ. ಹ್ಮ್ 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 ಗಮ್ಮ ಇದ್ರೊಳಗೆ ಬಂದಿದ್ದವ್ರು ಪಂಚ ಅವ್ಗೆ ಇದಾಗ್ತಾರೆ.
ಇದು ಫಸ್ಟ್ ಲೆವೆಲ್ ಕಂಟ್ರೋಲ್. ಅದ್ರ ನೆಕ್ಸ್ಟ್ ಅವು ಅವು ಡುಮ್ಮನ್ಸಕ್ಕೆ. ಹಾ, ಇಲ್ಲಿ ಬಂದಿದ ತಕ್ಷಣ ಅವರು ರಾಜರು ಬಂದ್ರು ಅಂತ ನಗಾರಿ
ಅವ್ರ ಪಾಲು ಬಿದ್ದವ್ರು
ಅವು ಮಕ್ಳು ಡಮ್ ಡಮ್ ಬಾರ್ಸಕ್ಕೆ.
ಡಣ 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 ಅಂತ ಬಾರಿಸ್ತಾರೆ. ಅವಾಗ ಯಾರೋ ಗೆಸ್ಟ್ ಬಂದ್ರು ಅಂತ ಎಲ್ಲಾ ಡೋರ್ನವರು ಅಲರ್ಟ್ ಆಗ್ತಾರೆ ಅವರು.
ಹ್ಮ್ ಹ್ಮ್ ಯಾರ ಬಂದವ್ರೆ ಅಂತ.
ಹ್ಮ್ ಸ್ಟ್ರೈಟ್ ಆಗಿ ಯಾಕಿರಲ್ಲ ಅಂದ್ರೆ ಹಿಂಗೆ ಸೀದಾ ಕುದುರೆಯಲ್ಲಿ ನುಗ್ಸ್ಕೊಂಡು ಹೋಗ್ಬಾರ್ದು ಅವರು ಅಂತ ಹಿಂಗೆ ಹಿಂಗ್ ಹೋಗಿ ಹಿಂಗ್ ಡಮ್ ಅಂತ ಹಿಂಗೊಂದ್.
ಹ್ಮ್ ಕತ್ತಿ ಪುರಾಣಿ.
ಇದು ಗುರು ಗೋವಿಂದ್ ಫೋರ್ಟ್ದು ರೋಡ್ ಮ್ಯಾಪ್.
ಇದು ಕಾವಲುಗಾರರು ಒಳಗಡೆ ಇರ್ತಾರೆ ಮನೇಲಿ.
ಹ್ಮ್ ಹ್ಮ್
ಸಡನ್ ಆಗಿ ಬಂದ್ ಡಮ್ ಅನ್ಸಕ್ಕೆ.
ಅದೇ ಅಲ್ಲಿ ಸಂಜೆಗಾಸಿ ನಿಲ್ಲಿಸಿ ಬರ್ತಾ ಇರ್ತಾರೆ.
ಹಾ, ಅವ್ರದ್ದು ಮನೆ ಪ್ಲಸ್ ಇದು ಸೆಕ್ಯೂರಿಟಿ ಇದು.
ಹ್ಮ್
ಈ ಕಡೆನೂ ಇದೆ.
ಇಷ್ಟಪ್ಪ ಇರ್ತವೆ ಗೋಡೆ.
ಹ್ಮ್ ದಪ್ಪ ನೋಡಪ್ಪ. ಹ್ಮ್ ನೋಡಮ್ಮ, ಆಗ ದಾರಿ ಇತ್ತು ಅಂತಂದ್ರೆ
ಅಲ್ಲ, ಅದಿರ್ಲಿ, ಇದು
ಹಾ, ಇ- ಇದ್ರ ಸುತ್ತ ಕಾವಲುಗಾರರು ಅಡ್ಡಾಡ್ತಿರ್ತಾರೆ ಇದ್ರಲ್ಲಿ, ಅಲ್ಲಿ ಆ ಕಡೆಯಿಂದ ವಾಚ್ ಮಾಡಕ್ಕೆ.
ಹ್ಮ್ ಅಲ್ಲಿಂದ ಅಲ್ಲಿಂದ.
ಇವೆಲ್ಲ ಹಿಂಗಿರ್ತವೆ, ಈಗ ಮುಚ್ಚೋಗ್ಬಿಟ್ಟವೆ.
ಹ್ಮ್ ಇಲ್ಲಿ ಕುತ್ಕೊಂಡು ನೋಡ್ಕೊಂಡು ಶೂಟ್ ಮಾಡೋದು.
ಹಿಂಗೆ ಕೋವಿ ಇಟ್ಕೊಂಡು ಹಿಂಗ್ ಕೋವಿ ಇಟ್ಕೊಂಡು ಶೂಟ್ ಮಾಡಕ್ಕೆ ನೋಡಕ್ಕೆ.
ಹ್ಮ್
ಇದ್ರೊಳಗಡೆ ರಾಜರಿದ್ರು ಒಂದ್ ಟೈಮಲ್ಲಿ.
ರಾಜರು ಕೂಡ ಹಾಕಿದ್ರು.
ಹ್ಮ್, ರಾಜರನ್ನ ಇವ್ರು ಯಾರ ಮೇಲೆ ಗೆದ್ದಿದ್ರು ಆ ರಾಜರನ್ನ ಕೂಡಾಕಿರ್ತಾರೆ.
ಕೂಡ ಹಾಕಿರೋದು. ಹ್ಮ್
ಇದು ಬಾವಿ.
ಆ ಬಾವಿಗೆ ನೀರವನ್ನ ಜಳಕ ಹಾಕೋರು ಈಗ.
ಡೆಮೋ ಇದಾಗಿತ್ತು ಎಲ್ಲ ಮತ್ತೆ ರೆಡಿ ಮಾಡ್ಸಿದ್ರೆ
ಇದು ಮುಚ್ಚಿಬಿಟ್ಟಿದ್ದಾರೆ.
ಹ್ಮ್ ನೀರ್ ಬಿಡಂಗ್ ಮಾಡ್ಕೊಂಡವ್ರು
ಅದನ್ನ ಈ ಶೇಪ್ ತಂದಿರ್ತಾರೆ. ಅದು ಬಾವಿನೇ ಇತ್ತು, ಅದ್ ಮುಚ್ಬಿಟ್ಟು ಆ ತರ
ಮಾಡವ್ರಿ.
ಕಾಣಿಸಲ್ಲ, ತುಂಬಾ ದಿಪ್ಪಿದೆ.
ಮಾಡಿರೋದು ಈಗ.
ಅಲ್ಲಿ.
ಪಂಜು ಪಂಜು. ಸೊ ಇವಾಗ ಎಣ್ಣೆ ಇಲ್ವಲ್ಲ, ಅದಕ್ಕೆ ಲೈಟ್ ಇಕ್ಬಿಟ್ಟಿದ್ದಾರೆ.
ಎಲ್ಲ ನೋಡಿದ್ಮೇಲೆ ನಾನ್ ರಾಜ ಅಂತ ಹಾರಾಡಿ ಕೂರಾಡಿ ಹೆಗರಾಡ್ದವರೆಲ್ಲ ಹಿಂಗೆ ಆಗ್ತದೆ ಅಂತ.
ಆಮೇಲೆ ಲಾಸ್ಟ್ ಹಿಂಗೆ.
ಅಲ್ಲೂ ವಾಚ್ ಗಾರ್ಡ್ಸ್ ಎಲ್ಲ ಇರ್ತಾರ, ಅವ್ರು
ಹಾ,
ಮೇಲೆಲ್ಲ.
ಹೊತ್ತೋಗ್ಲಿಕ್ಕೆ ಅಲ್ಲಿ ಮೇಲೆ ಕಾಯಕ್ಕೆ.
ಈ ಮಳೆ ಒಂದು ಜೋರೇ ಆಯ್ತು. ಏನೂ ಇಲ್ಲ, ಎಲ್ಲ ಹಿಂಗೆ.
ಅವ್ರ ಮನೆಗಳು ಇರ್ತವೆ, ಮನೆಗಳಿರುತ್ತೆ ಕೋಟೆ ಮನೆ.
ಮಾಡಿದ್ರು.
ಬೇಕು ಬೇಕು.
ಯಾರು ಇಲ್ಲ.
ಸೆಂಟ್ರು.
ಅಲ್ಲಿ ಅವ್ರು ನೋಡ್ತಾರೆ.
ಇವ್ರು ಯೂಸ್ ಮಾಡೋ ಬೇರೆ ಬೇರೆ ಬೇರೆ
ಪಟ್ಕ.
ಯಾರ್ಯಾರು ಅಂತಲ್ಲ, ಅವ್ರು ತರಕಾರಿ ಯೂಸ್ ಮಾಡೋದು ಮುಟ್ಬೇಡ್ರಿ.
ಪಂ ಪಂಜಾಬಿ ಟ್ರೆಡಿಷನಲ್ ಡ್ರೆಸ್, ಪಟ್ಕ ಪಟ್ಕ.
ಬ್ಯಾಟ್ ಆಡೋದು ಆಡ್ತಾರೆ.
ಇದು ಪಟ್ಕ
ನೀವೇ ಅದೇ ಎಕ್ಸ್ಪ್ಲೇನ್ ನೋಡಿ ಎಷ್ಟು ಅವು ಗೋಡೆ.
ಹ್ಞೂ, ಗೋಡೆ
ಹ್ಞೂ, ಅವು ಹೊಡೆದ್ರು ಅವಾಗ ಬಿದ್ದೋಗ್ತವೆ.
ಇನ್ನೇನು ಇಲ್ಲ ಅಲ್ಲಿ.
ಅದೇನು ಮಾಡೋದು ಅವಾಗ.
ಬರೀ ಇನ್ಫಾರ್ಮೇಷನ್ಸ್.
ರಾಜ ಇದ್ದಾಗ ಅವ್ರು ಹಿಂಗೆ ಅವ್ರು ತೆಗ್ ಒಬ್ಬ ರಾಜ ಅಂದ್ರೆ ಬಾಬಾ ದೀಪ್ ಸಿಂಗ್ ಜಿ.
ಬಂದಿಲ್ಲ, ಇಲ್ಲ, ರೋಡೇ ಇಲ್ಲ.
ಕಾಯಿನ್ ಸ್ಟೋರೇಜ್, ತೋಷಖಾನ.
ಸೈನ್ಸ್ ಸ್ಟೋರ್ ಅಂದರೆ ದುಡ್ಡು ದುಡ್ಡು ಮಾಡೋದು
ನೀನು ಏನಾರ ಇಟ್ಕೊಳ್ಳೋಣ
ಜ್ಞಾನದ ಬ ಎಲ್ಲ ಹೋಗ್ಬೇಕು.
ಡಬಲ್ ಪ್ರೊಟೆಕ್ಷನ್ ಅದಕ್ಕೆ, ಎರಡು ಕಾಂಪೌಂಡ್.
ಕಾಯಿನ್ ಸ್ಟೋರೇಜ್
ನಾವು
ಸುತ್ತಲೂ
ಯಪ್ಪ ಅಲ್ಲಿಂದ ತಗ್ಗದಿಲ್ಲ.
ಇದೆಲ್ಲ ವಾಚ್. ಹ್ಮ್
ಇದೆಲ್ಲ ವಾಚ್ ಟವರ್ಸ್,
ಹಾಂ, ಯಪ್ಪ ನಡಿ ಹೋಗೋಣ.
ಇದೆಲ್ಲ ವಾಚ್ ಸೆಕ್ಯೂರಿಟಿಗಳು ಹಿಂಗೆ ಅಡ್ಡಾಡ್ತಿರ್ತಾರೆ ಒಂದೊಂದು.
ವಾಚ್ ಟವರ್ಸ್. ಹ್ಞೂ,
ಹ್ಞೂ, ಮ್ಯಾಲೆ ನಿಂತ್ಕೊಂಡು ಇಲ್ಲಿಂದ ಹಂಗೆ ಬರ್ತಾರೆ,
ಹ್ಞೂ,
ಇಲ್ಲೊಂದು ವಾಚ್ ಟವರ್, ಅಲ್ಲೊಂದು,
ಅಲ್ಲಿಂದ ಇಲ್ಲಿ ಬರ್ತಾರೆ, ಹಿಂಗೆ ಸುತ್ತೋರು ಬರೋರು.
ಹೀಗೆ ರೌಂಡು.
ಹ್ಞೂ.
ಇಲ್ಲೊಂದು, ಆ ಕಡೆ ಇನ್ನೊಂದಿದೆ. ಇದು ರಾಜ ಇಲ್ಲಿ ಸಂಗೀತ ಮೆಂಬರ್ಸ್ನ ಕುಂತಿ ಸಂಗೀತ ಮಾಡಿಸ್ಕೊಂತಿದ್ದ. ಆಮೇಲೆ ಇಲ್ಲಿ ದರ್ಬಾರ್, ರಾಜದು ದರ್ಬಾರ್ ಅಂದರೆ ಎಲ್ಲ ನೃತ್ಯ ನೃತ್ಯ ಮಾಡೋದು ಏನಾದರೂ ಇದ್ದರೆ ಇಲ್ಲಿ ಮಾಡೋದು. ಆ್ಯಂಡ್ here comes ರಾಜ ಮನೆ. ರಾಜ ಮನೆಗೆ ಹೋಗೋಣ ಬನ್ನಿ ಇವಾಗ. ರಾಜ ಮನೆನ ವಾರ್ಫೇರ್ ಮ್ಯೂಸಿಯಂ ಮಾಡಿಬಿಟ್ಟಿದ್ದಾರೆ ಗೈಸ್. ಇಂದ ವ್ಯೂ ನೋಡಿ ಗೈಸ್, ಹಿಂಗಿದೆ, ತುಂಬ ಚೆನ್ನಾಗಿದೆ. ಇವತ್ತು ವೆದರೇ ಚೆನ್ನಾಗಿದೆ, ಫುಲ್ಲು ಮಳೆ ಬರ್ತಿದೆ.
ಹ್ಞೂ, ಒಂದು ನೋಡಿದ್ಮೇಲೆ ಅಷ್ಟೇ.
ಸುಮ್ಮನೆ ನಿಧಾನ ಬಿಟ್ರಿ, ಹೆದರ್ಕೊಂಬಾರ್ದು ಸುಮ್ಮನೆ.
ಹಾಂ.
ಹಾಂ,
ಅದು ರಿಯಲ್ ಕೈ ಅದು.
ಹ್ಞೂ
ಹಿಂಗ್ ಮುಟ್ರೆ ಅದು ಹಿಂಗೆ ಹಿಂಗೆ ಅದುಮ್ರೆ.
ಹ್ಞೂ ರಬ್ಬರ್ ಅಲ್ವಾ?
ಸ್ಪಂಜ ರಬ್ಬರ್.
ಅಲ್ಲ,
ಅದು ರಿಯಲ್ ಕೈ ಬಿಡ್ರಿ, ಕಟ್ ಮಾಡಿ ಹಂಗೆ ಇಟ್ಟಿರೋದು ಅದನ್ನ.
ಹೌದಾ?
ಹಾ,
ಮುಖ ಎಲ್ಲ ಅನ್ನ
ಮುಖ ಅಲ್ಲ ಅಲ್ಲ ಕೈ ಮಾತ್ರ.
ಕೈ ಮಾತ್ರ ಹಂಗೆ ಇರ್ತಾವ, ಗಿಟಾರಲ್ವಾ? ಅಲ್ಲ,
ಈಗ ನಿಜ ಅನ್ಸ್ತಾ ನಿಜ ಅನ್ಸ್ತಿಲ್ವ ಈಗ ಇದು?
ನಿಜ ಅನಿಸ್ತೈತೆ.
ಹ್ಞೂ,
ಜಾಸ್ತಿ ಇದು ಮಾಡ್ಬಿಡಮ್ಮ, ಬೆಳ್ ಕಿತ್ಕೊಂಬಂದ್ಬಿಟ್ಟವು.
ನಿಜಾನೇ ನಿಜಾನೇ ನಿಜಾನೇ.
ಕಾವಲಿ ಆಗುತ್ತವ ನೋಡು.
ಹ್ಞೂ, ಇದು ಅಷ್ಟೇ.
ಹೇ, ಒಳಗಡೆ ಯಾರೋ ಇದ್ದಾರಾ? ಇಲ್ಲ, ಅದು ನಿಜ ತರ.
ರಬ್ಬರ್ ರಬ್ಬರ್
ರಬ್ಬರ್ದೇನೆ ನಿಮ್ಗೆ ಹೆಂಗೆ?
ಏ
ಹೆದರ್ಕೊಂಬಿಟ್ಟೆ.
ಹ್ಞೂ, ರಿಯಲ್ ಅಂತ ಕಣ್ಬಿಟ್ಕೊಂಡು.
ಇಲ್ಲಿ ನೋಡಿಲ್ಲಿ
ಇವು ರಿಯಲ್ ಏರ್ಸ್ ಎಲ್ಲ ಹಾಕ್ಬಿಟ್ಟವ್ರೆ.
ಹ್ಞೂ,
ಕೂದಲೆಲ್ಲ ಹಂಗೆ. ಹ್ಞೂ, ನೋಡ್ದೇನು?
ಹಿಂಗೆ
ಯಾರೋ ಉದುರ್ಸವ್ರೆ.
ರಬ್ಬರ್ ಹಂಗೆ ಮಾಡಿದ್ದಾರಾ?
ಇ- ಇ- ಇದು ಸರಿ ಬಿಟ್ರೆ
ಕೈ ಎಲ್ಲ ಹಂಗೆ ಬಿಡು, ಶರೀರ ಎಲ್ಲ ಫುಲ್.
ಅದು ಐತೆ, ಅದೇ ನೋಡಿದ್ರೆ ನೋಡಿ ಇಲ್ಲಿ ಮುರಿದೋಗಿ ಕುತ್ಕೋದು.
ಹ್ಞೂ, ಅದು ಹಂಗೆ.
ಹ್ಞೂ, ಅಂಟಿಸಿರವು. ಹ್ಞೂ, ರಬ್ಬರ್ ಕಣದು.
ಗೈಸ್, ರಾಜ ಮನೆ ಕ್ಲೋಸ್ ಆಗಿಬಿಟ್ಟಿದೆ. ಸೊ ಒಳಗಡೆ ಹೋಗೋಕ್ಕಾಗಲ್ಲ. ಬಟ್ ಆದರೂ ನಂಗೆ ಡೌಟ್ ಇದೆ, ಇಷ್ಟು ದೊಡ್ಡದು ಒಳಗಡೆ ಏನೇನು ಇಕ್ಕಿದ ರಾಜ ಅಂತ, ಮನೆನ ಹೆಂಗೆ ಹೆಂಗಿತ್ತು ಅಂತ. ಇವಾಗ ಇಲ್ಲೊಂದು ಮೂವಿ ಶೋ ಇದೆ, ಮೂವಿ ಶೋ ಹೋಗ್ತಿದ್ದೀವಿ. Seven D movie show,
ಕೊಡಲ್ಲ, ಸುಮ್ಮನೆ step by step ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇರೋದು
seven D movie show,
ಫಿಲಮಲ್ಲಿ ಚೇರ್ ಹಾಕಿರ್ತಾರಲ್ಲ ಆ ಥರ.
ಹಂಗೆ.
Maharaj Ranjit Singh, seven D movie show,
ನಾನೇನು ಗುದ್ದಲ್ಲ, ಹಿಂದೆ ಯಾರು ಇಲ್ಲ. ಆಮೇಲೆ ಗುದ್ದುತ್ತದದು, ನಿಜ ಗುದ್ದುತ್ತದೆ.
seven D show. ಹೆಂಗ್
कोई भी एनी हेल्थ इशू जैसे ऑपरेट वगैरह हुआ हो तो अभी बता सकते हो। हमारे पास नॉन मूवेबल चेयर्स भी हैं, हम वहाँ पे शिफ्ट।
ਕਰੋ ਜੀ ਇੰਜੋਏ। ਪੰਜਾਬ ਦੇ ਗੱਭਰੂਆਂ ਦੇ ਵੱਲੋਂ ਪੰਜਾਬ ਦਾ ਪ੍ਰਸਿੱਧ ਲੋਕ ਨਾਚ ਭੰਗੜਾ।
ಬರೋ ಅಷ್ಟ್ರಲ್ಲಿ ಮಳೆ ಎಲ್ಲ ನಿಂತೋಗ್ಬಿಟ್ಟಿದೆ guys. We are still in Gobindgarh Fort. ಇಲ್ಲಿ ಯಾರು ಇದ್ದಿದ್ದು ಅಂದರೆ, ಮೂವಿ ನೋಡಿದ್ದಾದ್ಮೇಲೆ ಗೊತ್ತಾಯಿತು, ರಾಜ ರಂಜಿತ್ ಸಿಂಗ್, ಆ ಪೋಸ್ಟರಲ್ಲಿ ತೋರಿಸೋನಲ್ಲ, ಅವರೇ ಇಲ್ಲಿ ಇದ್ದಿದ್ದು. ಅವ್ರದ್ದು ಲೈಫ್ ಸ್ಟೋರಿ ಮೇಲೆ ಇದೆ movie. That that's the end of fort tour. You are exiting.